ಕನ್ನಡದಲ್ಲಿ ಹಾ ಕುಂದ ಕನ್ನಡವನ್ನ ಅದ್ಭುತವಾಗಿ ಮಾಡಿದವರು ವೈದೇಹಿ. ವೈದೇಹಿಯವರ ಕಥಾಲೋಕದಲ್ಲಿ ಕುಂದಗನ್ನಡವನ್ನು ಫಸ್ಟ್ ಟೈಮ್ ನೋಡಿದ್ವಿ ನಾವು nineteen seventies, eighties, nineteen nineties, two thousand. ಈಗಲೂ ಅವರ ಪುಸ್ತಕ ತೆರೆದರೆ ನಮಗೆ ಬರೋದು ಕುಂದಗನ್ನಡ. ಹಾ ಅಂದರೆ ಕುಂದಾಪುರದ ಕುಂದಗನ್ನಡದ ಒಂದು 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 ನೆಲೆ ಇದೆಯಲ್ಲ, ಅದು ಬಹಳ ಆಳವಾದದ್ದು. ಹಾಗೆ ಕೆಲವು ಓದೋದು, ಓದಿನಿಂದ ಬರುವಂಥದ್ದು. ಕೆಲವರು ಹೊಸಬರಿಗೆ ಹೇಳ್ತೀನಿ ನಾನು, ಓದ್ರಪ್ಪ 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 ಅಂತ ಒಂಥರ ಭಾಳ ಕರುಣಾಜನಕವಾಗಿ ಕೇಳ್ತೀನಿ ನಾನು, ಓದ್ರಿ ನೀವು. ಮೊದಲೆಲ್ಲ ಇವ್ರನ್ನ ಓದಿ ಅವ್ರನ್ನ ಓದಿ ಅಂತಿದ್ದೆ, ಆಮೇಲೆ ಆಮೇಲೆ ಇವ್ರನ್ನ ಓದಿ ಅವ್ರನ್ನ ಓದಿ ಅಂತಿದ್ದೆ. ಈಗ ತುಷಾರ ಹೋದರು, ಮಯೂರ ಹೋದರು, ಕನ್ನಡಪ್ರಭ, ಪ್ರಜಾವಾಣಿ, ಸ ವಾರದ ಉದಯವಾಣಿ ವಾರದ ವಿಭಾಗಗಳನ್ನು ಓದರು ಅಂತೀನಿ. ಆ ಲೆವೆಲಿಗೆ ಬಂದ್ಬಿಟ್ಟಿದೆ ಓದು, ಹೊಸ ತಲೆಮಾರು ಓದಬೇಕು ಅಂತ. ಹೀಗಾಗಿ ಕೆಲವ್ರದ್ದು ಬೇರೆ ಥರ ಇರುತ್ತೆ ಅದು. ಒಬ್ಬನು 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 ಮಹಾತ್ಮ ನನಗೆ ಸಿಕ್ಕದ, ಹಂಗೆ ಹೇಳಬಾರ್ದು. ಅವನಂದ, ಸರ್ ಓದಿದ್ರೆ ನಮ್ದು ಒರಿಜಿನಾಲಿಟಿ ಇರುವುದಿಲ್ಲ ರೀ ಅಂತಂದ ಅವನು. ಆಯ್ತಪ್ಪ ಅಂದೆ, ನಮಸ್ಕಾರ ಮಾಡಿದೆ. ಮತ್ತೇನು ಮಾಡೋದು ಈಗ? ಈ ಮೆಡಿಕಲ್ ಸೈನ್ಸ್ ನೀವು ಆಪರೇಷನ್ ಏನು ಮೆಡಿಕಲ್ ಸೈನ್ಸ್ ಕಲಿದೆ ಆಪರೇಷನ್ ಮಾಡ್ಲಿಕ್ಕೆ ಆಗ್ತದ? ಹಾಂ, ನಾನು ಚಲೋ ಮನುಷ್ಯ ಅಂತ ಡ್ರೈವಿಂಗ್ ಕೊಡ್ಲಿಕ್ಕೆ ಆಗ್ತದ? ಡ್ರೈವಿಂಗ್ ಬರಬೇಕಲ್ಲ. ಏ ಚಲೋ ಇದ್ದಾನ್ರಿ ಡ್ರೈವಿಂಗ್ ಕೊಡ್ರಿ ಅಂದ್ರೆ ಬಸ್ಸಲ್ಲಿ ಕೂತವ್ರ ಕತೆ ಏನಾಗಬೇಕು? ಸೊ ಇವೆಲ್ಲ ಆ ಥರ ಅದಕ್ಕೊಂದು ಸ್ಕಿಲ್ಲು ಮತ್ತು ವಿಷನ್, ಅದೊಂದು ಒಂದು ವಿಷನ್, ಅದು ಅದು ಒಂದು ಪ್ರಜ್ಞಾ ಪ್ರವಾಹ. ಅದು ರನ್ನ ಪಂಪ ಕುಮಾರವ್ಯಾಸದಿಂದ ಬಂತು, ಕುವೆಂಪುಗೆ ಬಂತು, ಅವರಿಂದ ನೆಕ್ಸ್ಟ್ ಜನ್ರೇಷನ್ಗೆ ಬಂತು. ನಾವು ನಮ್ಮ ಹಿಂದಿನ ಜನ್ರೇಷನ್ನಿಂದ, ಅದು ತಿರುಮಲೇಶ್ ಇರ್ಬೋದು, ತೇಜಸ್ವಿ ಇರ್ಬೋದು, ಲಂಕೇಶ್ ಇರ್ಬೋದು, ನರಸಿಂಹಸ್ವಾಮಿ, ಅವ್ರು ಅವರಿಂದ ಬ್ಯಾಟನ್ ತಗೊಂಡು ಮುಂದೋಡ್ಬೇಕು. ಆಗ ಆ ಸ್ಟ್ರೀಮ್ ಆಫ್ ಕಾನ್ಷಿಯಸ್ನೆಸ್ ಫ್ಲೋ ಆಗುತ್ತೆ. ಯಾರೊಬ್ಬ ಇದ್ನಂತೆ, ಅವ ಹೇಳ್ದಂತೆ, ಅವನ್ ಅವನಿಗೆ ನದಿ ಮೇಲೆ ಸಿಟ್ಟು ಬಂದ್ಬಿಡ್ತಂತೆ. ಸಿಟ್ಟು ಬಂದು ಹೋಗಿ ನಾನು ಸ್ನಾನನೇ ಮಾಡೋದಿಲ್ಲ ಅಂದ್ಬಿಟ್ಟಂತ. ಈಗ ನದಿ ಮೇಲೆ ಸಿಟ್ಟು ಬಂದು ಸ್ನಾನ ಮಾಡದಿದ್ರೆ ಲುಕ್ಸಾನ್ ಯಾರಿಗೆ? ನದಿಗೋ ಇವನಿಗೋ? ಸೊ ಈ ರೀತಿಯ ಪ್ರಜ್ಞಾ ಪ್ರವಾಹದಲ್ಲಿ, ಸಾಹಿತ್ಯದ ಪ್ರಜ್ಞಾ ಪ್ರವಾಹದಲ್ಲಿ ಸ್ನಾನ ಮಾಡುವ, ಮೀಯುವ, ಈಜಾಡುವ ಅವಕಾಶ ನಮ್ಗೆಲ್ರಿಗೂ ಇದೆ. ಮತ್ತು ಅದ್ಭುತವಾದ ಒಂದು ಪ್ರವಾಹ ಹರಿತಾ ಇದೆ. ಅದರಲ್ಲಿ ನಾವೆಲ್ಲ ಈಜೋಣ. ಮತ್ತು